ಬಂದ್ರೆ ಇವರಿಗೆ ಆಶ್ರಯ ಕೊಡಿ.
ಇದ್ರಲ್ಲೇ ಸತ್ತೋಗ್ಬಿಟ್ರೆ ನನ್ನ ಮಕ್ಳ ಹತ್ರ ಹೇಳ್ತೀನಿ, ಯೋಗೇಶ್ ಬಂದು ನನ್ನ ಹೆಣ ಎತ್ತಿದ ಸಾಕು.
ಏ
ನಿನ್ನಂತ ಮಗ ಎಲ್ಲಾ ಮನೇಲಿ ಇದ್ರೆ ಉಂಟಲ್ಲ ಯೋಗೇಶ್, ಅವ್ರು ತಿನ್ನೋ ಅನ್ನ ಅಷ್ಟು ಚಂದ. ನಮಗೆಲ್ಲ ಉಂಟು, ಮಾತ್ರ ನೆಮ್ಮದಿ ಇಲ್ಲ.
ಹ್ಮ್.
ಗಂಡು ಮಕ್ಳೆತ್ತವರೆಲ್ಲ ಇದೇ ಪರಿಸ್ಥಿತಿ.
ನಿಮಗೆ
23 ವರ್ಷ ನನ್ನ ಮಕ್ಕಳನ್ನ ಸಾಕಕ್ಕೆ ಅಷ್ಟು ಕಷ್ಟ ಬಂದಿದ್ದೀನಿ. ನನ್ನ ಗಂಡನ ನನ್ನ ಗುಂಡಿಗೆ ಹಾಕಿ
ಹಾಕ್ಬಾರ್ದು ಅಂತ ಹೇಳಿದ್ದು.
ದಯವಿಟ್ಟು ಅಳ್ಬೇಡಿ ಅಮ್ಮ,
ಸೊಸೆ ಬಂದ್ಮೇಲಿಂದ ಸ್ವಲ್ಪ ಅವನು ತಿರುಗು ಬಿಟ್ಟಿದ್ದಾನೆ. ಅಂದ್ರೆ ಅವಳು ಆಗ ನನ್ನ ಮಕ್ಕಳು ನನ್ನನ್ನು ಏನು ಇದು ಮಾಡಿಲ್ಲ. ಈಗ ಎಲ್ಲರಿಗೂ ನನ್ನ ಬೇಡ.
ನಿಮಗೆಲ್ಲ ಶುಭಕ ಕಣ್ಣೀರ್ ಹಾಕ್ಬಾರ್ದು ಹಾಕ್ಬಾರ್ದು ಅಂತ ಹೇಳಿದ್ದು.
ದಯವಿಟ್ಟು ಅಳ್ಬೇಡಿ ಅಮ್ಮ.
ಸೊಸೆ ಬಂದ್ಮೇಲಿಂದ ಸ್ವಲ್ಪ ಅವನು ತಿರುಗು ಬಿಟ್ಟಿದ್ದಾನೆ. ಅಂದ್ರೆ ಅವಳು ನೆಮ್ಮದಿ, ಮನುಷ್ಯನಿಗೆ ನೆಮ್ಮದಿ ಫಸ್ಟ್. ನನ್ನ ಬಾ ಅಜ್ಜಿನೂ ಒಂದು ಪುಳ್ಳಿನೂ ಏನು ಚಂದದೊಂದು ಮಗ ಸಿಕ್ಕಿರೋದು.
ಅದೇ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಡಿಕೇರಿಯಿಂದ ಬಂದಿದ್ದಾರೆ ಅಮ್ಮ. ಸೊ ತುಂಬಾ ಸಂತೋಷ ಆಗತ್ತೆ, ನಿಜವಾಗ್ಲೂ ಪುಣ್ಯ ಮಾಡಿದೀವಿ ಅನ್ಸುತ್ತೆ. ನೋಡಿ, ಮಡಿಕೇರಿಯಿಂದ ಶೋಭಮ್ಮ ಮತ್ತೆ ಆಶಮ್ಮ ಅಂತ ಹೇಳಿ ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ 10 ಅಡಿ ಜಾಗವನ್ನ ಡೊನೇಟ್ ಮಾಡಿದ್ದಾರೆ.
ಆಶಮ್ಮ.
ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಕೊಡ್ಲಿ ಅಮ್ಮ. Thank you. ನೀವು ಮಡಿಕೇರಿಯಿಂದ ಬಂದ್ರಿ ಅಲ್ಲ, ಇನ್ ಕಮ್ಮಿ ದೂರ ಅಂತೂ ಇಲ್ಲ, ಏನಕ್ಕೆ ಅಷ್ಟು ದೂರದಿಂದ ಬರ್ಬೇಕು ಅನಿಸ್ತು ತಮ್ಗೆ?
ಇಶ್, ನನ್ಗೆ ನಿನ್ನ ನೋಡ್ಬೇಕು ಮಗ. ನಿನ್ನಂತ ಮಗ ಎಲ್ಲಾ ಮನೇಲಿ ಇದ್ರೆ ಉಂಟಲ್ಲ ಯೋಗೇಶ್, ಅವ್ರು ತಿನ್ನೋ ಅನ್ನ ಅಷ್ಟು ಚಂದ. ನಮಗೆಲ್ಲ ಉಂಟು, ಮಾತ್ರ ನೆಮ್ಮದಿ ಇಲ್ಲ.
ಮಡಿಕೇರಿಯಿಂದ ಅಮ್ಮವ್ರು ಬಂದಿದ್ದಾರೆ, ಶೋಭಮ್ಮ ಮತ್ತೆ ಆಶಮ್ಮ ಅವರು. ಬಹಳ ಸಂತೋಷ ಆಗತ್ತೆ ನೋಡಿ. ತುಂಬಾ ತಾಯಂದ್ರ ಪ್ರೀತಿ ಆಶೀರ್ವಾದ janasnehi ashrama ಮೇಲೆ ಇರೋದಕ್ಕೆ ಇವತ್ತು ಇಷ್ಟು 120 ಜನ ದೇವ್ರ ಮಕ್ಕಳು ಊಟ ಮಾಡ್ತಿದ್ದಾರೆ. ಮೊದಲನೇದಾಗಿ thank you ಅಮ್ಮ. ಒಂದು ತಾಯಿ ಸ್ಥಾನದಲ್ಲಿ ನಿಂತು ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ, ನೀವು ಕೂಡ ಅಷ್ಟೇ ಅಮ್ಮ. Thank you so much.
ಚಂದ ಇರ್ಬೇಕು ಮನೆ, ಚಂದ ಇರ್ಬೇಕು.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಉಫ್, ನನಗೆ ಹೇಳಕ್ ಹೋದ್ರೆ ತುಂಬಾ ಇದೆ. ಇವತ್ತು ಒಂದಿನದಲ್ಲಿ ಮುಗಿಯೋದಿಲ್ಲ, ನನಗೆ ತುಂಬಾ ಇದೆ. ನನ್ನ ಮಗನೇ, ನಾನು ಎತ್ತಿದ ಮಗನಷ್ಟು ನಾನು ಪ್ರೀತಿ ಮಾಡ್ತೀನಿ ನನ್ನ ಮಗನ. ದೇವ್ರ ಅವನ ಚಂದ ಇಟ್ಟಿರ್ಲಿ, ಅವ್ರ ಗಂಡ ಹೆಂಡತಿ, ಅವರ ಫ್ಯಾಮಿಲಿ, ಅವ್ರ ಅಪ್ಪ ಅಮ್ಮ ಚಂದ ಇರ್ಲಿ.
ಮಕ್ಳು ಚೆನ್ನಾಗಿರ್ಲಿ.
ಒಂದು ಮಗನ ಕಳ್ಕೊಂಡಿದ್ದೀವಿ, ಅದು ಸಹ ನಾನು ಹೇಳ್ತಾ ಇರ್ತೀನಿ. ಯೋಗೇಶದ ತಮ್ಮ.
Thanks.
ಅವರು ಒಂದ್ 10 ಜನರಿಗೆ ಅವರು ಅನಾಥ ಅವರನ್ನು ತಂದು ಇಲ್ಲಿ ಅವ್ರಿಗೆ ashrama ಕೊಟ್ಟು ಬಿಟ್ಟು ಅವರನ್ನು ಚೆನ್ನಾಗಿ ಆ ತಂದೆ ತಾಯಿ ತರ ಸಾಕ್ತಾರೆ.
ಎಲ್ಲೆಲ್ಲಿಂದನೋ ಏರ್ಕೊಂಡ್ ಬಂದು ನೀನು ಕಾಪಾಡ್ತೀಯಲ್ಲ ಮಗನೇ, ಎಲ್ಲೆಲ್ಲಿಂದನೋ ಏರ್ಕೊಂಡ್ ಬಂದು ಅವರ ಹುಳ ಬಾಚಿ ಅವ್ರನ್ನ ಸ್ನಾನ ಮಾಡಿಸಿ ಅವರ ಬಟ್ಟೆ ತೊಳೆದು ಅವ್ರನ್ನ ಇದು ಮಾಡಿ ಅವರ ಬೆನ್ನುಜ್ಜಿ ಕೊಡ್ತೀಯಲ್ಲ ಅವರಿಗೆ.
ಅದಕ್ಕೆ ಅವರ ಕುಟುಂಬದವರಿಗೆ ದೇವರು ಒಳ್ಳೇದು ಮಾಡಿ. ಹ್ಮ್ ಹ್ಮ್ ಅದೇ ಅದೇ ನಿಮ್ಗೆ ಬರೋದು ಕೊನೆವರೆಗೆ.
ಅವರ ಕೈ ಕಾಲು ಕಂಡ್ರೂ ಅವರ ಬೆನ್ನು ಕಾಣೋದಿಲ್ಲ. ಅದನ್ನ ಮಾಡ್ತೀಯಲ್ಲ, ಅದೇ ನಿನಗೆ ಒಳ್ಳೆ ಇದು. ಅಂದ್ರೆ ಆ ಶನೀಶ್ವರ ಸ್ವಾಮಿ ನಿನ್ನನ್ನು ಒಳ್ಳೇದು ಮಾಡೋದೇನು ಗೊತ್ತಾ?
ನಿಮ್ಮ ಮಕ್ಕಳನ್ನು ಉನ್ನತ ಶ್ರೇಣಿಗೆ ತರಲಿ ಅಷ್ಟೇ.
ಅವರ ಬೆನ್ನು ಉಜ್ಜಿ ಕೊಡ್ತೀಯಲ್ಲ, ಅದೇ ನಿನ್ನನ್ನು ಚಂದ ಇಟ್ಟಿರ್ತಾರೆ.
Thank you.
ಯಾವತ್ತೂ ಹಾಳು ಮಾಡಕ್ಕಿಲ್ಲ, ಯಾವತ್ತೂ ಹಾಳು ಮಾಡಕ್ಕಿಲ್ಲ.
Thanks, thanks ಅಮ್ಮ, thank you ಅಮ್ಮ, ತುಂಬಾ ಸಂತೋಷ.
ಅಕಸ್ಮಾತ್ ನಾನು ಯಾವಾಗಾರ ಇದ್ರಲ್ಲೇ ಸತ್ತೋಗ್ಬಿಟ್ರೆ ನನ್ನ ಮಕ್ಳ ಹತ್ರ ಹೇಳ್ತೀನಿ, ಯೋಗೇಶ್
ಬಂದ್ರೆ ಇವರಿಗೆ ಆಶ್ರಯ ಕೊಡಿ.
ಏ ಸರಿ, ಏ
ಬಂದು ನನ್ನ ಹೆಣ ಎತ್ತಿರ ಸಾಕು ಅಂತ.
ಏ
ಅವೆಲ್ಲ ಪ್ಲೀಸ್ ಅವೆಲ್ಲ ಮಾತಾಡ್ಬೇಡಿ.
ಬರ್ಬೇಕಾಯ್ತಾ?
ಈ ತರ ತುಂಬಿದ ಇದ್ರಲ್ಲಿ ಆ ಮಾತು ಹೇಳ್ಬಾರ್ದು ಶೋಭಕ್ಕ.
ಅಲ್ಲ, ನಾನ್ ನನ್ನನ್ನ ಹೇಳಿದ್ದು, ನನ್ನನ್ನ ಹೇಳಿದ್ದು, ನನ್ನನ್ನ ಹೇಳೋದು.
ಎಂತ ಆಯ್ತು ನಿಮಗೆ? ನೋಡಿ ಹೆಂಗೆ ಅಂತ.
ನೋಡಿ, ನಿಜವಾಗ್ಲೂ ಅದೊಂಥರ ನಿಷ್ಕಲ್ಮಶ ಪ್ರೀತಿ ಅದು ಕರ್ನಾಟಕದ ಮೂಲೆ ಮೂಲೆಯಿಂದನೂ ನನಗ್ ಸಿಗ್ತಾ ಇರೋದಕ್ಕೆ ಅದು ನಾನ್ ಮಾಡಿದ ಪುಣ್ಯ ಅಂತ ನಾನ್ ಅನ್ಕೋತೀನಿ. ಎಷ್ಟೋ ತಾಯಂದ್ರ ಆಶೀರ್ವಾದ.
30 ವರ್ಷ ಅಲ್ಲ,
33 ವರ್ಷ ಅಮ್ಮ.
ಅಲ್ಲ, ನೀವು ಮಾಡಿದ ಪುಣ್ಯ ಅಲ್ಲ ಯೋಗೇಶ್, ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯ ನಿಮ್ಗೆ ಸಿಕ್ಕಿರೋದು
ನನ್ನ ಮಗನಿಗೆ 37.
ಕರೆಕ್ಟ್, ನಿಜ.
ಅಷ್ಟೇ.
ಹೌದು, ಮಾತ್ರ ತಂದೆ ತಾಯಿನ ಮಾತ್ರ ದೇವ್ರ ತರ ನೋಡ್ಕೊಳ್ಬೇಕು.
ಮಾಡಿದನ್ನು ನೀವು ಅದೇ
ಅವರು 9 ತಿಂಗಳು ಹೊಟ್ಟೆಲಿ ಇಟ್ಟು ಎತ್ತು ಒಂದು ವಿದ್ಯಾಭ್ಯಾಸ 8ನೇ ಕ್ಲಾಸ್ ಆರು ಓದಿದ್ಯಾ ಅಲ್ವಾ?
ಅಲ್ಲ? ಹೌದು, ಓದಿ, ಹೌದು,
ಅಷ್ಟಾರ ಅವರು ಒಂದು ಚಡ್ಡಿ ಶರ್ಟ್ ಹಾಕಿ ಒಂದು ಬ್ಯಾಗ್ ಅಲ್ಲಿ ಬುಕ್ ಹಾಕಿ ಕಳ್ಸಿದಾರ?
ಓದ್ತಿದಾರಲ್ಲ
ಕಳ್ಸಿದ್ದಾರೆ ಕಳ್ಸಿದ್ದಾರೆ ಕಳ್ಸಿದ್ದಾರೆ.
ಅದೇ ಅದು ಆವಾಗ್ಲೇ 8ನೇ ಕ್ಲಾಸ್ ಅನ್ನೋದು ದೊಡ್ಡ.
ಅದ್ ನೀನು ಹುಟ್ಟಿದಾಗ್ಲೇ ಮಾಡಿದ್ದಾಯ್ತಾ? ಆಗ್ಲಿಲ್ಲ ಅಲ್ಲ, ಆಗ್ಲಿಲ್ಲ ಅಲ್ಲ.
ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ,
ಆಶ್ರಮದಿಂದ ಬಂದಿದ್ದೆ
ಆ 8ನೇ ಕ್ಲಾಸ್ ಓದಿಸ್ಬೇಕಾದ್ರೆ ಅವ್ರು ಕಷ್ಟಪಟ್ಟಿದಾರಲ್ಲ,
ತುಂಬಾ ಕಷ್ಟಪಟ್ಟಿದ್ದಾರೆ.
sondekoppa.
ಅದನ್ನ ನಾವು ಧ್ಯಾನ ಮಾಡ್ಬೇಕು, ಅದನ್ನ ಧ್ಯಾನ ಮಾಡ್ಬೇಕು. ಅವ್ರು ನಮ್ಮನ್ನ ಸಾಕಿದ್ದಾರೆ ಅಂತ ಹೇಳೋ ಒಂದು ದೊಡ್ಡರಾದ ಮೇಲೆ ನಾವು ಹೇಗೆ ಬೇಕಾದ್ರೆ ದುಡ್ದು ತಿನ್ನುವ, ಆ ಸಣ್ಣ ವಯಸ್ಸಲ್ಲಿ ನಮ್ಮನ್ನ ಸಾಕಿದ್ನ ಮಾತ್ರ ಮರಿಲೇಬಾರ್ದು.
ಸೊ ನಾನು ಕುಂತಿದ್ದೀನಿ, ಸುಮ್ಮನೆ ಕುಂತಿದ್ದೀನಿ. ಎಲ್ಲಿದ್ಯಾ? ಎಲ್ಲಿ ಊರಲ್ಲ?
ಯೋಗೇಶ್ ನನ್ನ.